ನಾವೆಲ್ಲರೂ ದೊಡ್ಡ ಮನೆ ಕುಟುಂಬವನ್ನ ತುಂಬಾನೇ ಇಷ್ಟ ಪಡ್ತೇವೆ, ಆರಾಧಿಸುತ್ತೇವೆ. ಅದು ನಿಜಕ್ಕೂ ಕೂಡ ಆ, ಒಪ್ಪುವಂತ ಮಾತು ಪ್ರತಿಯೊಬ್ರು ಕೂಡ ಅಷ್ಟೇ. ಅಲ್ಲಿ ಪರಮಾತ್ಮ ಇದ್ದ. ಪರಮಾತ್ಮ ಅಂದ್ರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು. ಅಪ್ಪು ಬಿಟ್ಟೋದ್ಮೇಲಂತೂ ಅಶ್ವಿನಿ ಮೇಡಮ್ ಎಲ್ಲ ಜವಾಬ್ದಾರಿಯನ್ನ ತಗೊಂಡು ಕೆಲಸವನ್ನ ಶುರು ಮಾಡ್ತಾರೆ. ಅದೇ ರೀತಿ ತುಂಬಾ ಚೆನ್ನಾಗಿಯೂ ಕೂಡ ಕೆಲಸವನ್ನ ಮಾಡ್ಕೊಂಡು ಹೋಗ್ತಿದ್ದಾರೆ. ಪ್ರತಿಯೊಬ್ರು ಕೂಡ ಅಶ್ವಿನಿ ಮೇಡಮ್ನ ಇಷ್ಟ ಪಡ್ತಾರೆ, ಅವರ ಕೆಲಸ ಮೆಚ್ಕೊಂಡಿದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳನ್ನ ತೆಗಿಬೇಕು, ಒಳ್ಳೆ ಸಿನಿಮಾಗಳನ್ನ ಅಭಿಮಾನಿಗಳಿಗೆ ತೋರಿಸ್ಬೇಕು ಎಂಬುದೇ ಅಶ್ವಿನಿ ಮೇಡಮ್ ಅವರ ಮೂಲ ಉದ್ದೇಶ. ಜೊತೆಗೆ ಪಿ ಆರ್ ಕೆ ಪ್ರೊಡಕ್ಷನ್ ಅಲ್ಲಿ ಬರುವಂತಹ ಸಿನಿಮಾಗಳು ತುಂಬಾನೇ ವಿಭಿನ್ನವಾಗಿರುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತೆ. ನಿಮ್ಗೂ ಕೂಡ ಅಶ್ವಿನಿ ಮೇಡಮ್ ಇಷ್ಟನ, ಇವರ ಕುಟುಂಬ ಇಷ್ಟನ? ಸೊ ಅದಕ್ಕೆ ಕಂಪ್ಲೀಟ್ ಆಗಿ ಅಶ್ವಿನಿ ಮೇಡಮ್ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಮುಂದೆನೂ ಕೂಡ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ತಗೊಬರಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ನೋಡೋಣ ಯಾವ ರೀತಿ ಸಿನಿಮಾ ರಿಲೀಸ್ ಆಗುತ್ತೆ ಅಂತ. ಅಶ್ವಿನಿ ಮೇಡಮ್ ಸಾಕಷ್ಟು ಪ್ರೋಗ್ರಾಮ್ಗಳಿಗೂ ಕೂಡ ಹೋಗ್ತಾರೆ. ತುಂಬಾ ಜನ ಇನ್ವೈಟ್ ಮಾಡ್ತಿರುವಂತ ಕಾರಣ ಅಶ್ವಿನಿ ಮೇಡಮ್ ಅಲ್ಲೂ ಕೂಡ ಅಟೆಂಡ್ ಮಾಡ್ತಾರೆ. ಎಲ್ಲರೊಟ್ಟಿಗೂ ಕೂಡ ತುಂಬಾ ಚೆನ್ನಾಗಿ ಬೆರೆಯುತ್ತಾರೆ. ಅದೇ ರೀತಿ ಆ, ಕೆಲವೊಂದು ಬಾರಿ ಒಳ್ಳೊಳ್ಳೆ ಫೋಟೋ ಶೂಟ್ ಅನ್ನು ಕೂಡ ಮಾಡ್ಸ್ಕೊತಾರೆ. ಯಾಕೆಂದ್ರೆ ಕ್ಯಾಂಡಿಡ್ ಫೋಟೋಸ್ ಎಲ್ಲವೂ ಕೂಡ ಅಲ್ಲಿ ಮಾತನಾಡುವಂತ ಟೈಮ್ ನಲ್ಲಿ ಆಗಿರ್ಬೋದು, ಎಲ್ಲವೂ ಕೂಡ ಫೋಟೋನ ತೆಗೆಯಲಾಗುತ್ತೆ. ಅದನ್ನ ಸೋಷಿಯಲ್ ಮೀಡಿಯಾ ಅಪ್ಲೋಡ್ ಮಾಡ್ತಾರೆ. ತುಂಬಾ ಲೈಕ್ಸ್ಗಳು ಕೂಡ ಸಿಗುತ್ತೆ. ಸೊ ಅಷ್ಟರ ಮಟ್ಟಿಗೆ ಅಶ್ವಿನಿ ಮೇಡಮ್ ಎಲ್ಲ ಕಡೆ ಕಾಣಿಸ್ಕೋತಾ ಇರ್ತಾರೆ.